ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ಮೂವತ್ತೆರಡು. ಸೊ ನೀನು ಆದಷ್ಟು ಬೇಗ ನನಗೂ ಪ್ರಮೋಷನ್ ಕೊಡ್ತಾ ಇದ್ದೀಯಾ ಅಮ್ಮ ಆಗಿ. Thank you, thank you so much. ದಿಶಾಳ ಕೆನ್ನೆಗಳಿಗೆ ಮತ್ತೆರಡು ಮುತ್ತುಗಳು ಸಿಕ್ಕಿದವು. ಸೀಟ್ನಲ್ಲಿದ್ದ ಕವರನ್ನು ತೆಗೆಯ ಹೊರಟಾಗ ಅದರೊಳಗಿದ್ದ ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ ಕಂಡಾಗ ಇಶಾನ್ಗೆ ಆದ ಆಶ್ಚರ್ಯ ಅಷ್ಟಿಷ್ಟಲ್ಲ. ದಿಯಾ ಪೇಚಿಗೆ ಸಿಲುಕಿ ಹಾಕಿಕೊಂಡಿದ್ದಳು. ಈಗ ವಿಜ್ಞಾನ ತುಂಬಾ ಮುಂದುವರಿದಿದೆ. ಮೆಡಿಕಲ್ ಶಾಪ್ನಿಂದ ಪ್ರೆಗ್ನೆನ್ಸಿ ಕಿಟ್ ತಂದು ಮನೆಯಲ್ಲಿ ಪರೀಕ್ಷಿಸಿಕೊಳ್ಳಬಹುದಲ್ಲ. ಇವತ್ತು ಆ ಕೆಲಸ ಮಾಡಬೇಕು ಎಂದು ಯೋಚಿಸುತ್ತಿದ್ದಳು ದಿಶಾ. ಶರಾವತಿಯವರ ಸಹಾಯದಿಂದ ಅವಳು ರೂಮ್ನಲ್ಲಿ ರೆಸ್ಟ್ ಮಾಡುತ್ತಿದ್ದಳು. ತಾಯಿಯಿಂದ ಮಾಹಿತಿ ಪಡೆದಿದ್ದ ದಿಯಾ ಹಣ್ಣಿನ ರಸದೊಂದಿಗೆ ದಿಶಾ ಇದ್ದಲ್ಲಿಗೆ ಬಂದಿದ್ದಳು. Dishu, how are you now? ಏನಾಯ್ತು, ಮೈಗೆ ಚೆನ್ನಾಗಿಲ್ವಾ? ನಿಹಾಲ್ ಅವನ ಗೆಳೆಯರ ಜೊತೆಗೆ ಮಾತಾಡ್ತಾ ಕೂತಿದ್ದವನು ನನ್ನ ಹತ್ರ ಬಂದು ದಿಶಾ ತುಂಬ ವೀಕ್ ಆಗಿಬಿಟ್ಟಿದ್ದಾಳೆ, ನೀವು ನಿಮ್ಮ ಹೆಲ್ತನ್ನು ಹೇಗೆ ಮೇಂಟೈನ್ ಮಾಡ್ತೀರಾ, ಅವಳಿಗೂ ಸ್ವಲ್ಪ ಟಿಪ್ಸ್ ಕೊಡಿ ಅಂತ ಹೇಳ್ದ. ದಿಶಾ ಈಗ ತುಂಬ ಬಳಲಿದ್ದಳು. ಅವನು ಬಾರದ್ದರಿಂದ ಅವನ ಮೇಲೆ ಸಿಟ್ಟಾಗಿ ಬಿಟ್ಟಿದ್ದಳು. ಹೂಂ, ನಿನ್ನ ಹತ್ರ ಕೇಳ್ತಾನೆ, ಅಷ್ಟು ಕೇಳುವವನು ಛತ್ರಕ್ಕೆ ಬಂದಾಗಿಂದ ನನ್ನ ಹತ್ರ ಬಂದು ಒಂದು ಮಾತು ಆಡಿಲ್ಲ. ಪತಿ ತನ್ನನ್ನು ಕಾಣಲು ಬಾರದ್ದು ಅವಳಿಗೆ ಸಿಟ್ಟು ಬರಿಸಿತ್ತು. ನೀನು ಚಿಕ್ಕ ಪುಟ್ಟ ವಿಷಯಕ್ಕೆ ಅವನ ಮೇಲೆ ರೇಗ್ತೀಯ, ಪಾಪ ನಿಹಾಲ್ ಅವನಾಗಿರೋದಕ್ಕೆ ನಿನ್ನ ಜೊತೆ ಹೊಂದ್ಕೊಂಡು ಜೀವನ ಮಾಡ್ತಾ ಇದ್ದಾನೆ. ಇನ್ನೊಬ್ಬರಾದರೆ ತುಂಬ ಕಷ್ಟ ಆಗಿರೋದು. ಆಗ ಅವನೇ ಬಂದು ನಿನ್ನ ಪಿಕ್ ಮಾಡ್ತೇನೆ ಅಂತ ಹೇಳಿದಾಗ ನೀನೇ ಅವನು ಅಲ್ಲಿಗೆ ಬರೋದು ಬೇಡ ಅಂತ ತಡೆದೆಯಂತೆ ಅಲ್ಲ. ಅವನು ಅಂಥವನಲ್ಲ. ಅವನ ಜಾಗದಲ್ಲಿ ಯಾರೇ ಇದ್ರೂ ಪತ್ನಿಯ ಬಗ್ಗೆ ಕೇರ್ ತಗೊಳ್ಳುವಾಗ ಅದಕ್ಕೆ ಸ್ಪಂದಿಸದೇ ಇದ್ದರೆ ಸಿಟ್ಟಾಗೋದು ಸಹಜ ಅಲ್ವಾ? ನಿಂಗೆ ನೀನು ಮಾಡಿದ್ದು ಕಾಣಿಸಲ್ಲ, ಅವನು ಮಾಡಿರುವ ತಪ್ಪು ಕಾಣಿಸುತ್ತೆ. ಆ ವಿಷಯದ ಬಗ್ಗೆ ಪರಾಮರ್ಶೆ ಮಾಡಿ ತಪ್ಪು ಯಾರದು ಎಂದು ದಿಶಾಗೆ ಅರ್ಥವಾಗುವಂತೆ ವಿವರಿಸುತ್ತಿದ್ದಳು ದಿಯಾ. ಅಷ್ಟರಲ್ಲಿ ಶರಾವತಿಯವರು, ದಿಯಾ ನೀನು ಹೇಗೂ ಇಲ್ಲೇ ಇದ್ದೀಯಲ್ಲ, ನಾನು ಊಟಕ್ಕೆ ಕುಳಿತವರನ್ನ ವಿಚಾರಿಸೋಕೆ ಅಲ್ಲಿಗೆ ಹೋಗ್ತೀನಿ ಎಂದು ಹೇಳಿದಾಗ, ಓಕೆ ಅಮ್ಮ, ನೀನು ಹೋಗಬಹುದು, ನಾನು ಇಲ್ಲೇ ಇದ್ದು ಇವಳನ್ನ ನೋಡ್ಕೋತೀನಿ. ಈಗ ಇವಳು ಈ ಲೋಟದಲ್ಲಿರೋ ಜ್ಯೂಸ್ ಪೂರ್ತಿ ಖಾಲಿ ಮಾಡಲೇಬೇಕು. ನಿನ್ನ ಹತ್ರ ಆದರೆ ಏನಾದರೂ ಸಬೂಬು ಹೇಳ್ತಾಳೆ, ನನ್ನ ಹತ್ರ ಅದೆಲ್ಲ ನಡೆಯಲ್ಲ. ಇವಳು ಕುಡಿಯಲ್ಲ ಅಂತ ಹಠ ಮಾಡಿದರೆ ಹೇಗೆ ಕುಡಿಸಬೇಕು ಅಂತ ನನಗೆ ಗೊತ್ತು ಎಂದು ಹೇಳುತ್ತಾ ತನ್ನ ಕೈಯಲ್ಲಿದ್ದ ಜ್ಯೂಸ್ನ ಲೋಟವನ್ನು ದಿಶಾಗಿತ್ತಳು ದಿಯಾ. ಶರಾವತಿಯವರು ಅಲ್ಲಿಂದ ಹೊರಟರು. ತಾಯಿ ಹೊರಟು ಹೋದ್ದನ್ನು ಖಾತ್ರಿಪಡಿಸಿದ ಬಳಿಕ ದಿಶಾ ಹೇಳಿದಳು, ನೀನು ಹೇಳೋದೇನೋ ಸರಿಯಿದೆ ದಿಯಾ, ಆದರೆ ಲೋಟ ಪೂರ್ತಿ ಜ್ಯೂಸ್ ಕುಡಿಯೋಕೆ ನನ್ನಿಂದ ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ನನ್ನ ಪರಿಸ್ಥಿತಿ ಎಂದು ಹೇಳುತ್ತಾ ಅವಳಿಗೆ ಅರ್ಥವಾಗುವಂತೆ ತನ್ನ ಹೊಟ್ಟೆಯ ಮೇಲೆ ಕೈ ಆಡಿಸಿಕೊಂಡು ಹೇಳಿದಳು. ನಿಂಗೆ ಏನಾಗಿದೆ? ಗುಡ್ ನ್ಯೂಸಾ ಹಾಗಾದರೆ? Oh, what a pleasant surprise ಎಂದು ಹೇಳುತ್ತಾ ತುಂಬು ಸಂತೋಷದಿಂದ ಅವಳನ್ನು ಹಾಗೆ ತಬ್ಬಿ ಹಿಡಿದುಕೊಂಡು ಅವಳನ್ನು ಬಿಗಿದಪ್ಪಿಕೊಂಡು ಅವಳ ಎರಡೂ ಕೆನ್ನೆಗೂ ಮುತ್ತಿಟ್ಟಳು ದಿಯಾ.
ನೀನು ಅಮ್ಮ ಆಗ್ತಿರೋ ವಿಷಯ ನಿಹಾಲ್ಗೆ ಹೇಳಿದೀಯಾ? ಅವನಿಗೆ ಈ ವಿಷಯ ಈಗಾಗ್ಲೇ ಗೊತ್ತಾಗಿದ್ಯಾ? ಅಥವಾ ಏಕಾಂತದಲ್ಲಿ ರೊಮ್ಯಾಂಟಿಕ್ ಆಗಿ ಅವನಿಗೆ ವಿಷಯ ತಿಳಿಸ್ಬೇಕು ಅಂತ ಕಾಯ್ತಾ ಇದ್ದೆಯೇನೋ? ಓ ನಂಗೀಗ ಅರ್ಥ ಆಯ್ತು. ನೀನು ಅಮ್ಮನ ಹತ್ರದಿಂದ ಈ ವಿಷಯವನ್ನ ಮುಚ್ಚಿಟ್ಟಿದ್ದೀಯ. ಯಾಕೆಂದ್ರೆ ಅಮ್ಮಂಗೆ ವಿಷಯ ಗೊತ್ತಾದ ತಕ್ಷಣನೇ ಅಮ್ಮ ಅಪ್ಪಂಗೆ, ನಿಹಾಲ್ಗೆ ಈಗ್ಲೇ ಹೇಳ್ಬಿಡ್ತಾರೆ. ಅಷ್ಟೇ ಯಾಕೆ, ಮನೆ ಮಂದಿಗೆಲ್ಲ ಈಗ್ಲೇ ಸ್ವೀಟ್ ಹಂಚ್ಕೊಂಡು ಸಂಭ್ರಮ ಆಚರಿಸ್ಬಿಡ್ತಾರೆ. ನಿಂಗೆ ಆ ಖುಷಿಯನ್ನು ಏಕಾಂತದಲ್ಲಿ ಅನುಭವಿಸೋ ಆಸೆ ಇತ್ತೇನೋ, ಅದಕ್ಕಾಗಿ ನೀನು ಹೇಳಿಲ್ಲ ಅಲ್ವಾ? ಓಕೆ ಓಕೆ, ನಿನ್ನ ಪ್ಲಾನೆಲ್ಲ ನಂಗೀಗ ಅರ್ಥ ಆಯ್ತು. ನೀನು ಅಮ್ಮನ ಹತ್ರ ಏನು ಸುಳ್ಳು ಹೇಳಿ ಸಾಗಹಾಕಿದ್ದೀಯೋ ಗೊತ್ತಿಲ್ಲ. ಇವತ್ತು ರಾತ್ರಿ ನೀನು ನಿಹಾಲ್ ಜೊತೆ ಸೆಲೆಬ್ರೇಷನ್ ಮಾಡಿದ ಮೇಲೆ ಆಮೇಲೆ ಹೇಳೋಣವಂತೆ. ನನ್ನ ಹತ್ರ ಇರೋ ಗುಟ್ಟು ಯಾವತ್ತೂ ಹೊರಗೆ ಬರಲ್ಲ ಅಂತ ನಿಂಗೂ ಗೊತ್ತು ಅಲ್ವಾ? I promise Disha, ನಾನು ಯಾರಿಗೂ ಹೇಳ್ಕೊಂಡು ಬರಲ್ಲ. ನಿನ್ನ ಗುಟ್ಟು ನನ್ನ ಹತ್ತಿರ ಗುಟ್ಟಾಗೇ ಇರುತ್ತೆ ಎಂದು ಹೇಳಿ ಸಹೋದರಿಗೆ ವಚನವಿತ್ತಳು ದಿಯಾ. ಸಹೋದರಿ ಇನ್ನು ಕೆಲವೇ ತಿಂಗಳುಗಳಲ್ಲಿ ತಾಯಿಯಾಗುತ್ತಿದ್ದಾಳೆಂದರೆ ಅದಕ್ಕಿಂತ ಸಂತೋಷದ ವಿಷಯ ಬೇರೊಂದು ಇರಲಿಲ್ಲ ದಿಯಾಗೆ. ತಾವಿಬ್ಬರು ಹುಟ್ಟಿದ ಬಳಿಕ ಮನೆಯಲ್ಲಿ ಮಕ್ಕಳೇ ಇರಲಿಲ್ಲ. ಆದ್ದರಿಂದ ಅವರಿಗೆ ಚಿಕ್ಕ ಮಕ್ಕಳು ರೂಢಿ ಇರಲಿಲ್ಲ. ಸಹೋದರಿಗೆ ಮಗುವಾಗುವುದೆಂದರೆ ತನಗೆ ಮಗುವಾಗುತ್ತಿರುವಷ್ಟು ಆನಂದ ಪಡುತ್ತಿದ್ದಳು ದಿಯಾ. ಸೊ ನೀನು ಆದಷ್ಟು ಬೇಗ ನಂಗೂ ಪ್ರಮೋಷನ್ ಕೊಡ್ತಾ ಇದ್ದೀಯಾ ಅಮ್ಮ ಆಗಿ. Thank you, thank you so much. ದಿಶಾಳ ಕೆನ್ನೆಗಳಿಗೆ ಮತ್ತೆರಡು ಮುತ್ತುಗಳು ಸಿಕ್ಕಿದವು. ಆದರೆ ದಿಶಾಗೆ ಅದಾವುದೂ ಬೇಕಿರಲಿಲ್ಲ. ಅವಳು ಇನ್ನೇನೋ ಯೋಚನೆ ಮಾಡುತ್ತಿದ್ದಳು. ಅವಳು ನಿಹಾಲ್ ಬಗ್ಗೆ ಯೋಚನೆ ಮಾಡುತ್ತಿರಬೇಕೆಂದುಕೊಂಡಾಗಲೇ ದಿಶಾ ಹೇಳಿದ್ದಳು, ಕೂಸು ಹುಟ್ಟೋ ಮೊದಲೇ ಕುಲಾವಿ ಹೊಲಿಸಿದ್ರಂತೆ, ಆ ರೀತಿ ಮಾತಾಡ್ತಾ ಇದ್ದೀಯಲ್ಲ ನೀನು. ನಂಗೆ ಪೀರಿಯಡ್ಸ್ ಮುಂದೆ ಹೋಗಿದೆ ಅಷ್ಟೇ. ನಿಹಾಲ್ ಹೇಳೋ ಹಾಗೆ ಸರಿಯಾಗಿ ಊಟ ತಿಂಡಿ ಮಾಡದೆ ನಿದ್ದೆ ಮಾಡದೇ ಇರೋದ್ರಿಂದ ನಂಗೆ ಈ ರೀತಿ ಆಗಿರಬಹುದು. ನಾನು ಹೊಟ್ಟೆ ಮುಟ್ಟಿ ಹೊಟ್ಟೆಯಲ್ಲಿ ಸಂಕಟ ಆಗ್ತಾ ಇದೆ ಅಂತ ಹೇಳಿದ್ರೆ ನೀನು ಅದನ್ನ ಅಪಾರ್ಥ ಮಾಡ್ಕೊಂಡು ಇನ್ನೇನೋ ಹೇಳ್ತಾ ಇದ್ದೀಯಾ. ತಾಯಿಗೆ ತಕ್ಕ ಮಗಳು ಅಂದ್ರೆ ಅದು ನೀನೇ ಅಲ್ವಾ? ಆದರೆ ದೀ, ನಿನ್ನಿಂದ ನಂಗೊಂದು ಸಣ್ಣ ಹೆಲ್ಪ್ ಆಗಬೇಕಾಗಿತ್ತು ಕಣೆ. ನಂಗೆ ತುಂಬ ಸುಸ್ತು ಆಗಿರೋದ್ರಿಂದ ಮೆಡಿಕಲ್ ಶಾಪ್ಗೆ ಹೋಗಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡೋ ಕಿಟ್ ತಗೊಂಡು ಬರೋಕೆ ಸಾಧ್ಯ ಆಗಲ್ಲ ಅನ್ನಿಸ್ತಿದೆ. ನೀವಿಬ್ರು ಹೇಳ್ತಾ ಇದ್ದೀರಿ ಅಂದರೆ ಮನೇಲೇ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿ ನೋಡೋದು ಒಳಿತು ಅಂತ ನಂಗೂ ಈಗ ಅನ್ನಿಸ್ತಾ ಇದೆ. ಊಟ ಆದಮೇಲೆ ಮನೆಗೆ ಹೋಗ್ತಾ ನೀನು ಮೆಡಿಕಲ್ ಶಾಪಿಂದ ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ ತಂದುಕೊಡೋಕೆ ಆಗುತ್ತಾ? I want your help please ಎಂದು ಕೇಳಿಕೊಂಡಾಗ ದಿಯಾಗೆ ಇಲ್ಲ ಎಂದು ಹೇಳಲು ಮನಸ್ಸಾಗಲಿಲ್ಲ. ಒಪ್ಪಿಕೊಂಡಿದ್ದಳು. ಒಂದು ವೇಳೆ ನಿಹಾಲ್ಗೆ ಹೇಳಿದರೆ ಅವನೇ ತಂದುಕೊಡುತ್ತಿದ್ದ. ಆದರೆ ಅವಳಿಗದು ಬೇಕಿರಲಿಲ್ಲ. ಅವನಿಂದ ವಿಷಯವನ್ನು ಮರೆಮಾಚುವುದೇ ಅವಳ ಮುಖ್ಯ ಉದ್ದೇಶವಾಗಿತ್ತು. ಪತಿಗೆ ಸರ್ಪ್ರೈಸ್ ಕೊಡುವ ಉದ್ದೇಶದಿಂದ ಅವಳು ತನ್ನ ಬಳಿ ಹೇಳಿಕೊಳ್ಳುತ್ತಿದ್ದಾಳೆ ಎಂದುಕೊಂಡಳು ದಿಯಾ. ಖಂಡಿತ ಊಟ ಮಾಡ್ಕೊಂಡು ಹೋಗ್ತಾ ಪರ್ಚೇಸ್ ಮಾಡ್ಕೊಂಡೇ ಹೋಗ್ತೀನಿ. ಮನೆಗೆ ತಲುಪಿದ ತಕ್ಷಣ ನಾನೇ ಅದನ್ನ ನಿನ್ನ ಕೈಯಲ್ಲಿ ಇಟ್ಬಿಡ್ತೀನಿ, ಓಕೆನಾ? ದಿಯಾ ಹೇಳಿದಳು ದಿಶಾಳ ಬಳಿ. Yes, okay okay. ನೀನು ಆ ಕೆಲಸ ಮಾಡಿ ಪುಣ್ಯ ಕಟ್ಕೋ ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಹೇಳಿದಳು ದಿಶಾ. ಬಳಿಕ ನಿಧಾನವಾಗಿ ಜ್ಯೂಸ್ ಹೀರಲಾರಂಭಿಸಿದ್ದಳು. ಅರ್ಧ ಲೋಟ ಜ್ಯೂಸ್ ಕುಡಿದ ಬಳಿಕ ಅವಳಿಗೆ ಜ್ಯೂಸ್ ಕುಡಿಯಲಾಗಲಿಲ್ಲ. ಜ್ಯೂಸ್ ಕುಡಿದಾಗ ತುಂಬ ಹಾಯನ್ನಿಸ್ತಾ ಇದೆ. ಆದರೆ ಸ್ವಲ್ಪ ಸ್ವಲ್ಪನೇ ಕುಡಿಬೇಕು, ಇಲ್ಲಾಂದ್ರೆ ವೊಮಿಟ್ ಆದರೆ ಕಷ್ಟ, ಭಯ ಆಗ್ತಾ ಇದೆ ಕಣೆ ಎಂದು ದಿಶಾ ಹೇಳಿದಾಗ ದಿಯಾ ಅವಳನ್ನು ಬಲವಂತ ಮಾಡಲು ಹೋಗಿರಲಿಲ್ಲ.
ಮೊದಲೇ ವೀಕ್ನೆಸ್ಸಿಂದ ಬಳಲುತ್ತಿರುವ ದಿಶಾ ಇನ್ನೊಮ್ಮೆ ವೊಮಿಟ್ ಮಾಡಿದರೆ ಮತ್ತೂ ಕಂಗಾಲಾಗುತ್ತಾಳೆ ಎಂದು ದಿಯಾಗೆ ಗೊತ್ತಿತ್ತು. ನಾನು ಇಲ್ಲೇ ಇದ್ದು ರೆಸ್ಟ್ ಮಾಡ್ತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಈ ಲೋಟದಲ್ಲಿರೋ ಜ್ಯೂಸ್ ಖಾಲಿ ಮಾಡ್ತೀನಿ. ನೀನು ಹೋಗಿ ಊಟ ಮಾಡು. ಎಲ್ಲರ ಊಟ ಆದ್ಮೇಲೆ ಮನೆಗೆ ಹೋಗೋಣ ಎಂದು ಹೇಳಿ ಅಲ್ಲಿದ್ದ ಬೆಡ್ನಲ್ಲಿ ಮಲಗಿ ವಿಶ್ರಮಿಸಿಕೊಂಡಳು ದಿಶಾ. ಎರಡನೇ ಪಂಕ್ತಿಯಲ್ಲಿ ಊಟಕ್ಕೆ ಕುಳಿತಿದ್ದ ದಿಯಾ ಊಟ ಮುಗಿಸಿಕೊಂಡು ದಿಶಾ ಇದ್ದ ರೂಮ್ಗೆ ಬಂದಿದ್ದಳು. ಆದರೆ ದಿಶಾ ಯಾರೊಂದಿಗೋ ಮನೆಗೆ ಹೋಗಿದ್ದಳು. ಛತ್ರದಿಂದ ಮನೆಗೆ ಬರುತ್ತಾ ದಾರಿಯಲ್ಲಿ ದಿಯಾ ತನ್ನ ಪತಿಗೆ ಹೇಳಿದಳು, ಇಶು ಯಾವುದಾದರೂ ಮೆಡಿಕಲ್ ಶಾಪ್ ಹತ್ರ ನಿಲ್ಲಿಸು, ನಂಗಲ್ಲಿ ಸ್ವಲ್ಪ ಕೆಲಸ ಇದೆ ಎಂದು ಹೇಳಿದಾಗ ಯಾಕೆ ಎಂದು ಕೇಳದೆ ತಲೆ ಅಲುಗಿಸಿ ಸಮ್ಮತಿ ಸೂಚಿಸಿದ್ದ ಇಶಾನ್ ಮೆಡಿಕಲ್ ಶಾಪ್ ಒಂದರ ಮುಂದೆ ಗಾಡಿ ನಿಲ್ಲಿಸಿದಾಗ Diya only five minutes Ishu, ಈಗ ಬಂದ್ಬಿಟ್ಟೆ ಎಂದು ಹೇಳುತ್ತಾ ಕಾರ್ನಿಂದ ಇಳಿದು ಹೊರಟಾಗ ದುಡ್ಡೇನಾದರೂ ಬೇಕಿತ್ತಾ ದಿಯಾ, ಕೊಡ್ಲಾ ಎಂದು ಕಳಕಳಿಯಿಂದ ಕೇಳಿದಾಗ thank you, ಇಲ್ಲ ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ನಾನು ಪರ್ಸ್ ತಗೊಂಡು ಬಂದಿದ್ದೀನಿ, ಇಲ್ಲಾಂದರೆ ಸೆಲ್ ಫೋನ್ ಹೇಗೂ ಇದೆಯಲ್ಲ ಅದರಿಂದ ಪೇಮೆಂಟ್ ಮಾಡ್ತೀನಿ ಎಂದು ಹೇಳುತ್ತಾ ಗಡಬಡಿಸಿ ಹೊರಟು ಹೋದಳು ದಿಯಾ. ಮೆಡಿಕಲ್ ಶಾಪ್ನಲ್ಲಿ ತುಂಬ ರಶ್ ಇದ್ದುದರಿಂದ ಅವಳು ಹೇಳಿದಂತೆ ಐದು ನಿಮಿಷದಲ್ಲಿ ಬರಲು ಸಾಧ್ಯವಾಗಲಿಲ್ಲ. ಬರುವಾಗ ಹತ್ತು ನಿಮಿಷಗಳೇ ಹಿಡಿದಿದ್ದವು. ಅವಳ ಕೈಯಲ್ಲಿ ಕಂದು ಬಣ್ಣದ ಒಂದು ಕವರ್ ಇತ್ತು. ಅವಳು ಏನೋ ಟ್ಯಾಬ್ಲೆಟ್ ತಗೊಂಡು ಬಂದಿದ್ದಾಳೆ ಎನಿಸಿತು ಇಶಾನ್ಗೆ. ಅವನಿಗೆ ಅದು ಸರಿ ಎನಿಸಲಿಲ್ಲ. ದಿಯಾ ಆರಾಮವಾಗಿದ್ಯಾ ಅಥವಾ ನಿಂಗೇನಾದರೂ ಹೆಲ್ತ್ ಪ್ರಾಬ್ಲಮ್ ಇದೆಯಾ? ಇದ್ರೆ ನನ್ನ ಹತ್ರ ಹೇಳು, ಡಾಕ್ಟರ್ ಹತ್ರ ತೋರಿಸಿಕೊಂಡು ಬರೋಣ. ಹೀಗೆ ಮೆಡಿಕಲ್ ಶಾಪಲ್ಲಿ ನಾವೇ ಟ್ಯಾಬ್ಲೆಟ್ ತಗೊಂಡು ತಿನ್ನೋದು ತುಂಬ ಅಪಾಯ. ಆ ಕೆಲಸ ಯಾವತ್ತೂ ಮಾಡೋಕೆ ಹೋಗಬೇಡ. ನೋಡೋಣ ಯಾವ ಟ್ಯಾಬ್ಲೆಟ್ ತಗೊಂಡು ಬಂದಿದ್ದೀಯಾ ಅಂತ ನನಗೆ ತೋರಿಸು. ಅವಳ ಕೈಯಲ್ಲಿ ಔಷಧಿಯ ಚೀಟಿ ಇರಲಿಲ್ಲ ಎಂಬುದನ್ನು ಗಮನಿಸಿ ಅವನು ಹೇಳುತ್ತಿದ್ದ ಎಂದು ದಿಯಾಗೆ ಗೊತ್ತಾಯಿತು. ಅವನು ಹಾಗೆ ಹೇಳಿದಾಗ ದಿಯಾಗೆ ಪೇಚಿಗಿಟ್ಟುಕೊಂಡಿತ್ತು. ಅವಳಿಗೆ ಅದನ್ನು ಇಶಾನ್ಗೆ ತೋರಿಸಲು ತುಂಬ ಮುಜುಗರವಾಯಿತು. ಅದು ತನಗಲ್ಲ, ದಿಶಾಗೆ ಎಂದು ಹೇಳಲು ಸಾಧ್ಯವಾಗುತ್ತಿಲ್ಲ ಅವಳಿಗೆ. ಈಗಾಗಲೇ ದಿಶಾಗೆ ಭಾಷೆ ಕೊಟ್ಟು ಬಿಟ್ಟಿದ್ದಳಲ್ಲ. ಒಂದು ವೇಳೆ ತನ್ನ ಕೈಯಲ್ಲಿದ್ದರೆ ಇಶಾನ್ ಅದನ್ನು ನೋಡಲೋಸ್ಕರ ತನ್ನ ಬಳಿ ಬಗ್ಗಿದರೂ ಅವನಿಗೆ ಅದರೊಳಗೆ ಏನಿದೆ ಎಂದು ತಿಳಿಯುವ ಸಾಧ್ಯತೆ ಇದೆಯಲ್ಲ. ಅದಕ್ಕಾಗಿ ಮುಂಜಾಗ್ರತೆ ವಹಿಸಿಕೊಂಡು ಅವನಿಗೆ ಅಷ್ಟು ಸುಲಭವಾಗಿ ಸಿಗದಂತೆ ಆ ಕವರನ್ನು ಕಾರಿನ ಹಿಂದಿನ ಸೀಟಲ್ಲಿ ಇಟ್ಟಳು Diya. Ishu, thanks for your concern. ನನಗೆ ಟ್ಯಾಬ್ಲೆಟ್ ತಗೊಳ್ಳೋ ಅಂತ ಯಾವ ರೋಗನೂ ಬಂದಿಲ್ಲ. ಮತ್ತೆ ನಾನ್ಯಾವತ್ತೂ ಡಾಕ್ಟರ್ನ ಕನ್ಸಲ್ಟ್ ಮಾಡದೆ ನಾನೇ ಆಗಿ ಸ್ವಯಂ ವೈದ್ಯಕೀಯ ಮಾಡ್ಕೊಳ್ಳೋಲ್ಲ. ಅದು ತಪ್ಪು ಅಂತ ನನಗೂ ಗೊತ್ತು. ನೀನು ನನ್ನ ವಿಚಾರಣೆ ಮಾಡ್ತಾ ಇಲ್ಲೇ ನಿಂತ್ಕೋತೀಯೋ ಅಥವಾ ಮನೆಗೆ ಕರ್ಕೊಂಡು ಹೋಗ್ತೀಯೋ? ಬೆಳಗ್ಗಿಂದ ಫಂಕ್ಷನ್ ಅಂತ ಅಲ್ಲಿ ಇಲ್ಲಿ ಓಡಾಡಿ ತುಂಬ ಆಯಾಸ ಆಗಿದೆ. ಈಗ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ತಗೋಬೇಕು ಅಂತ ಇದ್ದೆ. ಸಂಜೆ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಗೆಟ್ ಟುಗೆದರ್ ಪಾರ್ಟಿಗೆ ಬರಬೇಕಲ್ಲ. ನೀನು ವಿಚಾರಣೆ ಮಾಡೋದು ನೋಡಿದರೆ ನಾನಿವತ್ತು ರೆಸ್ಟ್ ತಗೊಂಡ ಹಾಗೇನೆ. ಏನಿಶು, ನೀನು ಕೋರ್ಟಲ್ಲಿ ಕ್ರಾಸ್ ಕ್ವಶನ್ ಮಾಡೋ ಥರ ನನ್ನ ಕ್ವಶನ್ ಮಾಡೋಕೆ ಶುರು ಮಾಡಿದರೆ ನಾನೇನು ಮಾಡಲಿ? ನನ್ನ ಪ್ರಾಬ್ಲಮ್ನ ಅರ್ಥ ಮಾಡ್ಕೋ ಎಂದು ಹೇಳಿದಾಗ ಇಶಾನ್ ಅವಳತ್ತ ದೀರ್ಘ ನೋಟ ಬೀರಿ, ಆಯ್ತಮ್ಮ, ನಿಂಗೇನಾದ್ರೂ ಪ್ರಾಬ್ಲಮ್ ಇದ್ರೆ ಹೇಳು, ಇಲ್ಲ ಅಂದ್ರೆ ಮನೆಗೆ ಹೋಗೋಣ, ನೀನು ರೆಸ್ಟ್ ಮಾಡು ಎಂದು ಹೇಳುತ್ತಾ ಕಾರನ್ನು ಚಾಲೂ ಮಾಡಿಕೊಂಡು ಹೊರಟಿದ್ದ. ಈಗೇನೋ ಇಶಾನ್ ಕೇಳಿದ ಪ್ರಶ್ನೆಗಳಿಂದ ತಪ್ಪಿಸಿಕೊಂಡಿದ್ದಳು ದಿಯಾ. ಆದರೆ ಮನೆ ತಲುಪಿದ ಬಳಿಕ ಅವನು ಮತ್ತೆ ಕೇಳಿದರೆ ಅವನಿಂದ ಹೇಗೆ ಪಾರಾಗುವುದು ಎಂದು ಯೋಚಿಸುತ್ತಿದ್ದ ದಿಯಾಗೆ ಇಶಾನ್ ಕೇಳಿದ ಪ್ರಶ್ನೆ ಯಾವುದೆಂದು ಗೊತ್ತಾಗದೆ ಅವಳು ಮೌನವಾಗಿದ್ದಳು. ಅವಳು ತನಗೆ ಸಮರ್ಪಕ ಉತ್ತರ ಹೇಳದ್ದರಿಂದ ಅವನು ಆಶ್ಚರ್ಯದಿಂದಲೇ, ಏನೇ ಹುಡುಗಿ, ಕಾರಲ್ಲಿ ಕೂತ್ಕೊಂಡು ನಿದ್ದೆ ಮಾಡ್ತಾ ಇದ್ದೀಯಾ? ಕಣ್ಣು ಒಡೆದ್ಕೊಂಡು ನಿದ್ದೆ ಮಾಡೋರನ್ನ ನಾನಂತೂ ಕಂಡಿರ್ಲಿಲ್ಲ, ಈಗ ನೋಡ್ತಾ ಇದ್ದೀನಿ. ನಾನು ಕೇಳಿದ್ದಕ್ಕೆ ನಿನ್ನಿಂದ ಉತ್ತರಾನೇ ಬರ್ತಾ ಇಲ್ಲ ಎಂದು ಅವಳನ್ನು ರೇಗಿಸಿದ್ದ. ಆಮ್ ಇಶು, ಏನ್ ಹೇಳ್ದೆ? ನಾನು ಬೇರೆ ಏನೋ ಯೋಚನೆ ಮಾಡ್ತಾ ಇದ್ದೆ. I am really sorry, ನಿನ್ನ ಪ್ರಶ್ನೆ ಗೊತ್ತಾಗ್ಲಿಲ್ಲ ಎಂದು ಹೇಳಿದಾಗ ಮತ್ತೆ ಅವಳನ್ನು ಗೋಳುಹುಯ್ದುಕೊಳ್ಳಲೋಸ್ಕರ, ಗಂಡ ಇಷ್ಟು ಹತ್ತಿರದಿಂದ ಹೇಳಿರೋ ಮಾತು ಕೇಳಿಸ್ತಾ ಇಲ್ಲ ಅಂದ್ರೆ ನೀನು ಯಾವುದೋ ವಿಚಾರದಲ್ಲಿ ಟೆನ್ಷನ್ ಮಾಡ್ಕೋತಾ ಇದ್ದೀಯಾ ಅನ್ಸುತ್ತೆ, ಏನು ಅಂತ ಹೇಳು, ಇಲ್ಲಾಂದ್ರೆ ನಾನು ಕಂಡುಹಿಡೀತೀನಿ ಎಂದು ಹೇಳಿದವನು ತನ್ನ ಮನಸ್ಸಲ್ಲೇ ಹೇಳಿಕೊಂಡ. ನಾನು ನಿನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಮೆಡಿಕಲ್ ಶಾಪ್ಗೆ ಹೋಗಿ ಬಂದ ಬಳಿಕ ನೀನು ನೀನಾಗಿಲ್ಲ, ಹೇಗಾದರೂ ಮಾಡಿ ಅದನ್ನ ಕಂಡುಹಿಡಿಯಲೇಬೇಕು ಎಂದು ಮನಸ್ಸಲ್ಲೇ ಹೇಳಿಕೊಂಡವನು ಬಳಿಕ ಇಶಾನ್ ಮಾತು ಬದಲಾಯಿಸಿದ್ದ. ಕಾರ್ನಿಂದ ಗಡಬಡಿಸಿಕೊಂಡು ಇಳಿದು ಕಾರ್ನ ಹಿಂದಿನ ಸೀಟಿನಲ್ಲಿದ್ದ ಕಂದು ಬಣ್ಣದ ಕವರನ್ನು ಇಶಾನ್ಗೆ ಕಾಣದೆ ತೆಗೆದುಕೊಂಡು ಹೋಗಬೇಕೆಂದು ಹೊರಟ ದಿಯಾ ಚಪ್ಪಲಿಗೆ ಸಾರಿ ಸಿಕ್ಕಿಹಾಕಿಕೊಂಡು ಮುಗ್ಗರಿಸಿದಳು. ತಾನು ಕೆಳಗೆ ಬೀಳದಂತೆ ಕಾರಿನ ಡೋರನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಅಷ್ಟರಲ್ಲಾಗಲೇ ಇಶಾನ್ ಕಾರ್ನಿಂದ ಇಳಿದು ಹಿಂದೆ ಸೀಟ್ನಲ್ಲಿದ್ದ ಕವರನ್ನು ತೆಗೆಯಹೊರಟಾಗ ಅದರೊಳಗಿದ್ದ ಕಿಟ್ ಕಾರಿನ ಸೀಟಿಗೆ ಬಿದ್ದುಬಿಟ್ಟಿತ್ತು. ಅದನ್ನು ಕಂಡಾಗ ಇಶಾನ್ಗೆ ಆದ ಆಶ್ಚರ್ಯ ಅಷ್ಟಿಷ್ಟಲ್ಲ. ಅವನು ಬಗ್ಗಿ ಆ ಕಿಟ್ಟನ್ನು ಮತ್ತೆ ಆ ಕವರ್ ಒಳಗೆ ಹಾಕುವುದಕ್ಕೂ ದಿಯಾ ಚಪ್ಪಲಿ ಚಪ್ಪಲಿಗೆ ಸಿಕ್ಕಿಹಾಕಿಕೊಂಡಿದ್ದ ಸಾರಿಯನ್ನು ಸರಿಪಡಿಸಿಕೊಂಡು ಬರುವುದಕ್ಕೂ ಸರಿಹೋಗಿತ್ತು. ಅವನು ಆ ಕಿಟ್ಟನ್ನು ನೋಡಿಬಿಟ್ಟಿರುವುದು ಅವಳು ಗಮನಿಸಿದಳು. ಈಗ ಅವಳ ಆತಂಕ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿತ್ತು. ಇಶಾನ್ ಈಗ ಪ್ರಶ್ನೆ ಕೇಳಿದರೆ ಏನೆಂದು ಉತ್ತರಿಸಬೇಕೆಂದು ತಿಳಿಯದೆ ಗೊಂದಲದಿಂದ ಪಿಳಿಪಿಳಿ ಕಣ್ಣು ಬಿಟ್ಟು ಅವನನ್ನೇ ನೋಡುತ್ತಿದ್ದಳು. ದಿಶಾಗೆ ಸಹಾಯ ಮಾಡಲು ಹೋಗಿ ಇಶಾನ್ನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಫಜೀತಿಗೆ ಒಳಗಾಗಿಬಿಟ್ಟಿದ್ದಾಳೆ ದಿಯಾ. ದಿಯಾ ಅವನ ಮುಖ ನೋಡಲು ಅವನು ಅವಳ ಮುಖವನ್ನೇ ನೋಡುತ್ತಿದ್ದ. ಕಳ್ಳತನ ಮಾಡಿ ಸಿಕ್ಕಿಹಾಕಿಕೊಂಡು ಬಿಟ್ಟ ಕೈದಿಯ ಪರಿಸ್ಥಿತಿಯಾಗಿತ್ತು ದಿಯಾಳ ಸ್ಥಿತಿ. ತಮ್ಮ ಮದುವೆಯಾಗಿ ನಾಲ್ಕು ತಿಂಗಳು ಕಳೆದಿದ್ದರೂ ದಿಯಾ ಇಶಾನ್ನ ಮನೆ ಪ್ರವೇಶಿಸಿ ಇನ್ನೂ ಒಂದು ತಿಂಗಳು ಕೂಡ ಆಗಿರಲಿಲ್ಲ. ತಾನೀಗ ಈ ಕಿಟ್ ತಂದಿದ್ದಕ್ಕಾಗಿ ಇಶಾನ್ ತನ್ನ ಮೇಲೆ ಸಂಶಯಗೊಂಡರೆ ಎಂಬ ಭಾವನೆಯಿಂದಾಗಿ ಅವಳು ಇನ್ನಿಲ್ಲದ ಆತಂಕಕ್ಕೆ ಒಳಗಾಗಿದ್ದಳು. ಅವಳು ಆತಂಕದಿಂದ ಅವನನ್ನು ನೋಡಲು ಅವನು ಅವಳನ್ನೇ ನೋಡುತ್ತಿದ್ದ. ಇಶಾನ್ ಈಗ ಅವಳ ಬಗ್ಗೆ ತಪ್ಪು ತಿಳಿದುಕೊಳ್ಳುವ ಸಾಧ್ಯತೆಯಿತ್ತು. ಸತ್ಯ ಹೇಳಲಾಗದೆ ತಪ್ಪು ಮಾಡಿದವಳಂತೆ ದಿಯಾ ಅಪರಾಧಿ ಭಾವದಿಂದ ಅವನಿಂದ ಕಣ್ಣು ತೆಗೆದಿದ್ದಳು. What is this? ನಾನು ಆಗ್ಲೇ ಅಂದ್ಕೊಂಡೆ ನನ್ನಿಂದ ಮುಚ್ಚಿಡ್ಬೇಕಾದ್ರೆ ಏನೋ ಇದೆ ಅಂತ. ಇಂತಹ ವಿಷಯಗಳನ್ನೆಲ್ಲ ನನ್ನಿಂದ ಮುಚ್ಚಿಡೋಕೆ ಸಾಧ್ಯನಾ? ಮತ್ತೆ ಈ ವಿಷಯ ಮುಚ್ಚಿಡುವಂಥದ್ದಾ ಎಂದು ಅವನು ಕೇಳಿದರೆ ಎಂದು ಚಿಂತಾಕ್ರಾಂತಳಾಗಿ ಯೋಚಿಸುತ್ತಿದ್ದಾಗಲೇ ಹಿಂದಿನಿಂದ ಕಾರೊಂದು ಬಂದು ನಿಂತಿತ್ತು.
ಆ ಕಾರ್ನಿಂದ ಅವಳ ತಂದೆ, ತಾಯಿ, ದೊಡ್ಡಮ್ಮ, ದೊಡ್ಡಪ್ಪ ಎಲ್ಲರೂ ಇಳಿದು ಬಂದಿದ್ದರು. ಸದ್ಯಕ್ಕೆ ದಿಯಾ ಇಶಾನ್ನ ಉರಿನೋಟದಿಂದ ಪಾರಾಗಿದ್ದಳು. ಈಗ ಇಶಾನ್ ಮುಖ ಗಂಭೀರವಾಗಿತ್ತು. ಆದರೆ ಅವರಿಂದ ವಿಷಯ ಮುಚ್ಚಿಟ್ಟದ್ದಕ್ಕಾಗಿ ತನ್ನ ಮೇಲೆ ಮುನಿಸಿಕೊಂಡಿದ್ದಾನೆ ಎಂದು ದಿಯಾಗೆ ಅರಿವಾಗಿತ್ತು. ಇನ್ನು ಅವನನ್ನು ಎದುರಿಸಲು ಸಿದ್ಧಗೊಳ್ಳಬೇಕಾಗಿತ್ತು ದಿಯಾ. ಸುಳ್ಳು ಹೇಳುವ ಮನಸ್ಸಿಲ್ಲ. ಸತ್ಯ ಹೇಳಲು ಸಾಧ್ಯವಾಗುತ್ತಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾಳೆ ದಿಯಾ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.